لا شريك لك، لبيك اللهم.
ಚಿಕ್ಕಮಗಳೂರು ಜಿಲ್ಲೆಯ ನರಸಿಂಹರಾಜಪುರ ತಾಲೂಕಿನ ಮಾಗುಂಡಿ ಜುಮಾ ಮಸೀದ್ ಹಾಗೂ ಎಸ್ಒಎಸ್ ಎಸ್ಎಸ್ಎಫ್ ಸಂಘಟನೆ ಕಡೆಯಿಂದ ಅಬೂಬಕರ್ ಸಿದ್ದಿಕ್ ಮಾಗುಂಡಿ ಜುಮಾ ಮಸೀದ್ನಲ್ಲಿ ಸನ್ಮಾನಿಸಲಾಯಿತು. ಮುಸಲ್ಮಾನರ ಕೇಂದ್ರ ಬಿಂದು ಆಗಿರುವ ಹಜ್ ಪ್ರವಾಸಕ್ಕೆ ತೆರಳುತ್ತಿರುವ ಅಬೂಬಕರ್ ಸಿದ್ದಿಕ್ ಹಾಗೂ ಅವರ ಧರ್ಮಪತ್ನಿಯಾದ ಜಮೀಲಾ ಮಾಗುಂಡಿ ಗ್ರಾಮದಿಂದ ಆಯ್ಕೆಯಾಗಿದ್ದು, ಅಲ್ಪಸಂಖ್ಯಾತರ ವಕ್ಫ್ ಬೋರ್ಡ್ ಹಜ್ ಕಮಿಟಿ ಚಿಕ್ಕಮಗಳೂರು ವತಿಯಿಂದ ತೆರಳುತ್ತಿದ್ದಾರೆ. 1 ಗಂಟೆಗೆ ಸುಮಾರು ಮಾಗುಂಡಿ ಜುಮಾ ಮಸೀದ್ನಲ್ಲಿ ಸನ್ಮಾನಿಸಲಾಯಿತು. ಅದೇ ರೀತಿ ಮಾಗುಂಡಿ ಜುಮಾ ಮಸೀದ್ ಅಧ್ಯಕ್ಷರಾದ ಅಬ್ದುಲ್ ವಹೀದ್ ಹಾಗೂ ಓ ಖಾಲಿದ್, ಎಸ್ಒಎಸ್ ಸಂಘಟನೆಯ ಮುಖ್ಯಸ್ಥರಾದ ಅಬ್ದುಲ್ ಅಜೀಜ್ ಹಾಗೂ ಜುಮಾ ಮಸೀದ್ ಮಾಗುಂಡಿ ಮುಖ್ಯ ಗುರುಗಳಾದ ಖಾದರ್ ಮದಿನಿ ಹಾಗೂ ಜೈನುದ್ದೀನ್ ಗುರುಗಳು, ಸೈಯದ್ ಅಲ್ವಿ ಗುರುಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಅದೇ ರೀತಿ ಮಾಗುಂಡಿ ಜುಮ್ಮಾ ಮಸೀದ್ ಸಂಬಂಧಪಟ್ಟ ಗ್ರಾಮಸ್ಥರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಳನ್ನು ವೀಕ್ಷಿಸಲು ನ್ಯಾಷನಲ್ ಮೀಡಿಯಾ ಕರ್ನಾಟಕವನ್ನು ಇಂದೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಒತ್ತಿ. ಇದು ಮಲೆನಾಡಿಗರ ಧ್ವನಿ.